ಹಲೋ ಸ್ನೇಹಿತರೆ, 10 ನಿಮಿಷದಲ್ಲಿ ತುಂಬಾನೇ ಗರಿ ಗರಿಯಾಗಿ ಮತ್ತೆ ರುಚಿಯಾಗಿ ಆಗುವಂತಹ ಈಸಿ snacks ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸ್ಕೂಲ್ಗೆ ಹೋಗೋ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬಹುದು. ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಿಂದ ಈ ರೆಸಿಪಿನ ಮಾಡ್ಬೋದು. ಇದಕ್ಕೆ ಕಡಲೆ ಹಿಟ್ಟಿದ್ರೆ ಸಾಕು. ಈ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಲೇಟ್ ಯಾಕೆ ಮಾಡೋದು? ತುಂಬಾ ಗರಿ ಗರಿಯಾಗಿ ಈ ಶೇವ್ನ ಸುಲಭ ವಿಧಾನದಲ್ಲಿ ಹೇಗೆ ಮಾಡೋದಂತ ನೋಡೋಣ. ಕಡಲೆ ಹಿಟ್ಟು, ಅಜ್ವೇನ್, ಉಪ್ಪು, ಅರಿಶಿನ, ರೆಡ್ ಚಿಲ್ಲಿ ಪೌಡರ್. ಇಲ್ಲಿ ನಾನು 4 ಕಪ್ ಆಗೋಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಈ ಕಡಲೆ ಹಿಟ್ಟಿಗೆ ಅಜ್ವೇನ್ನ ಹಾಕಬೇಕು. ಅಜ್ವೇನ್ನ ಹಾಗೆ ಹಾಕಬೇಡಿ, ಕೈಯಿಂದ ತಿಕ್ಬಿಟ್ಟು ಹಾಕಬೇಕು. ಅಂದ್ರೆ ಟೇಸ್ಟಿಯಾಗಿ ಬರುತ್ತೆ ಕೈಯಿಂದ ತಿಕ್ ಹಾಕಿದ್ರೆ. ಈಗ 1 ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ 1 ಸ್ಪೂನು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳಗಡೆ ಗಂಟು ಗಂಟು ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಈಗ ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕು. ಕಲಸಿ ಚೆನ್ನಾಗಿ ನಾದ್ಬೇಕು. ಈ ಹಿಟ್ಟು ಕೈಗೆ ಅಂಟ್ಕೋ ರೀತಿ ನಾವು ಹಿಟ್ಟನ್ನ ನಾದ್ಬೇಕಾಗುತ್ತೆ. ಯಾಕಂದ್ರೆ ಗಟ್ಟಿಯಾಗಿದ್ರೆ ಶೇವು ಅಷ್ಟೇ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಕೈಗೆ ಅಂಟೋ ರೀತಿ ಹಿಟ್ಟನ್ನ ನಾದ್ಕೋಬೇಕು. ನಾದಾದ್ಮೇಲೆ ಇದನ್ನ 5 ನಿಮಿಷದವರೆಗೂ ಹಾಗೆ ಬಿಡಬೇಕು. 5 ನಿಮಿಷ ಆದ್ಮೇಲೆ ಈ ರೀತಿ ಉಳ್ಳೆಗಳನ್ನ ಮಾಡ್ಕೋಬೇಕು. ನೀವು ಇದನ್ನ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ಅಂಗಡಿಯಿಂದ ತಂದು ತಿನ್ನೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ತಿಂದ್ರೆ ತುಂಬಾನೇ ಒಳ್ಳೆಯದು. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಇದಕ್ಕೆ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗೋವರೆಗೂ ಹಾಗೆ ಬಿಡಬೇಕು. ಈಗ ಕಡಲೆ ಹಿಟ್ಟನ್ನ ಇದರಲ್ಲಿ ತುಂಬಿಸ್ಬೇಕು. ತುಂಬಿಸಿ ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿ ಆಯಿಲು ತುಂಬ ಬಿಸಿಯಾದ ನಂತರ ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನಾವು ಶೇವ್ನ ಹಾಕಬೇಕು. ಮತ್ತೆ ಇದನ್ನ 2ರಿಂದ 3 ನಿಮಿಷ ಹಾಗೆ ಬಿಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಮತ್ತೆ ಶೇವ್ನ ನಾವು ಒಂದ್ರ ಮೇಲೆ ಒಂದು ಜಾಸ್ತಿ ಹಾಕೋಕ್ ಹೋಗ್ಬಾರ್ದು. ದಪ್ಪ ಆದ್ರೆ ಇದು ಒಳಗಡೆ ಹಸಿ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ 2 ರೌಂಡ್ ಹಾಕಿದ್ರೆ ಸಾಕು. ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಇದನ್ನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಸಣ್ಣ ಶೇವ ಮಾಡಿದ್ವಿ, ಇವಾಗ ದಪ್ಪ ಶೇವನ ಮಾಡ್ತಾ ಇದ್ದೀವಿ. ದಪ್ಪ ಶೇವ ಮಾಡೋದು ಕೂಡ ಸೇಮ್ ಮೆಥಡ್ ಆಗಿದೆ. ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡಬೇಕು. ಇದನ್ನ ನಾವು sev ಮಣೆ ಅಂತ ಕರಿತೀವಿ. ನಿಮ್ ಕಡೆ ಏನಂತ ಕರೀತಾರೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಇದನ್ನ ಒಂದು ಪ್ಲೇಟಲ್ಲಿ ಹಾಕೊಳ್ಳೋಣ. ಇವಾಗ ನೆಕ್ಸ್ಟು ಇದನ್ನ ಚಕ್ಲಿ ಅಂತ ಹೇಳ್ತಾರೆ. ಇದನ್ನ ಕೂಡ ಸೇಮ್ ಮೆಥಡ್ ಇದೆ. ಚಕ್ಲಿ ಮಾಡೋದು ಕೂಡ ಈ ರೀತಿ ಚೆನ್ನಾಗಿ ರೌಂಡ್ ಶೇಪಲ್ಲಿ ಹಾಕಬೇಕು ಎಣ್ಣೆಯಲ್ಲಿ. ಗ್ಯಾಸ್ನ ನೀವು ಯಾವಾಗಲೂ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದ್ರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಇದು ಜಾಸ್ತಿ ಕಪ್ಪಗಾಗ್ಬಿಡುತ್ತೆ. ನಮ್ಮ ಸೈಡೆಲ್ಲ ಇದನ್ನ ತುಂಬಾನೇ ಮಾಡ್ತಾರೆ. ಯಾವ್ದಾದ್ರೂ ಹಬ್ಬ ಬಂದ್ರೆ ಸಾಕು, ಈ ತರ ಶೇವ್ಗಳನ್ನ ಮಾಡಿ ಮನೆಯಲ್ಲೇ ತಿಂತಾ ಇರ್ತಾರೆ. ಅಂಗಡಿಯಿಂದ ಜಾಸ್ತಿ ಯೂಸ್ ಮಾಡೋದಿಲ್ಲ.
ಮನೆಯಲ್ಲೇ ಮಾಡಿಕೊಂಡು ತಿಂದಷ್ಟು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮತ್ತೆ ಮಕ್ಕಳಿಗೂ ಕೂಡ ತುಂಬಾನೇ ಒಳ್ಳೆಯದು. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅವರು ಖುಷಿ ಖುಷಿಯಿಂದ ಮನೆಯಲ್ಲೇ ಮಾಡಿರೋದನ್ನ ತಿಂತಾರೆ. ಹೊರಗಡೆಯಿಂದ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನೋದು ತುಂಬಾನೇ ಬೆಸ್ಟು. ಮತ್ತೆ ಇದು ಮಾಡೋಕ್ಕೂ ಟೈಮ್ ಕೂಡ ಜಾಸ್ತಿ ಹೋಗೋದಿಲ್ಲ, ಬೇಗನೆ ಆಗ್ಬಿಡುತ್ತೆ. ಒಂದ್ಸಾರಿ ನೀವು ಕಡಲೆ ಹಿಟ್ಟು ಕಲ್ಸ್ಕೊಂಡ್ರೆ ಮುಗೀತು. 3 ಥರದ ಶೇವ್ನ ನಾವು ಮಾಡ್ಕೊಳ್ಬೋದು. ಈಗ ಗರಿ ಗರಿಯಾಗಿರುವ sev ಮತ್ತು ಚಕ್ಲಿ ರೆಡಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಿಮಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರುಚಿ ರುಚಿಯಾದಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.